ಹೊಸಕೋಟೆ ತಾಲೂಕು ಆಡಳಿತ ಮತ್ತು ಹೊಸಕೋಟೆ ವಿಶ್ವಕರ್ಮ ಸಮಾಜದಿಂದ ವಿಶ್ವಕಂಡ ಶ್ರೇಷ್ಠ ಅಮರಶಿಲ್ಪಿ ಜಕಣಾಚಾರಿ ಜಯಂತ್ಯೋತ್ಸವ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಮಿನಿ ವಿಧಾನಸೌಧ ಆವರಣದಲ್ಲಿ ಹೊಸಕೋಟೆ ತಾಲೂಕು ಆಡಳಿತ ಮತ್ತು ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಮುದಾಯದಿಂದ ವಿಶ್ವಕಂಡ ಶ್ರೇಷ್ಠ ಮಹಾನ್ ಶಿಲ್ಪಿ ಅಮರಶಿಲ್ಪಿ ಜಕಣಾಚಾರಿ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಸರಳವಾಗಿ ಆಚರಿಸಲಾಯಿತು. ಹೊಸಕೋಟೆ ತಾಲೂಕಿನ ಸಮಸ್ತ ವಿಶ್ವಕರ್ಮ ಸಮುದಾಯದ ಮುಖಂಡರುಗಳು ಹಾಗೂ ಸಾರ್ವಜನಿಕರು ಸೇರಿದಂತೆ ತಾಲೂಕು ಆಡಳಿತ, ತಾಲೂಕು ಕಚೇರಿಯ ಸಿಬ್ಬಂದಿ ವರ್ಗದವರು ಅಮರಶಿಲ್ಪಿ ಜಕಣಾಚಾರಿ ಜಯಂತಿಯವರನ್ನು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಿ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಸರಳವಾಗಿ ಆಚರಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್ ಅವರು ಸೇರಿದಂತೆ ಸಿಬ್ಬಂದಿ ವರ್ಗ ಹಾಗೂ ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷರಾದ ಸುರೇಶಾಚಾರ್ಯವರು ಹಾಗೂ ಸಂಘಟನೆಯ ವಿವಿಧ ಪದಾಧಿಕಾರಿಗಳು, ಸಮುದಾಯದ ಹಿರಿಯ ಮುಖಂಡರುಗಳು, ಮಹಿಳಾ ಪದಾಧಿಕಾರಿಗಳು ಹಾಗೂ ಮಹಿಳಾ ಸದಸ್ಯರುಗಳು ಕೂಡ ಭಾಗವಹಿಸಿ ಅಮರ ಶಿಲ್ಪಿ ಜಕಣಾಚಾರ್ಯವರಿಗೆ ಪುಷ್ಪ ನಮನಗಳನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಅಧ್ಯಕ್ಷರಾದ ಸುರೇಶಾಚಾರ್ಯ ಅವರು ಮತ್ತು ತಾಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್ ಅವರು ಮಾತನಾಡಿ, ಅಮರಶಿಲ್ಪ ಜಕಣಾಚಾರ್ಯವರ ಜಯಂತ್ಯೋತ್ಸವವನ್ನು ಇಂದು ನಾವೆಲ್ಲ ಹೆಮ್ಮೆಯಿಂದ ಆಚರಿಸಬೇಕಾಗಿದೆ. ನಾವು ಪ್ರತಿ ವರ್ಷ ತಾಲೂಕು ಆಡಳಿತದಲ್ಲಿ 50ಕ್ಕೂ ಹೆಚ್ಚು ಮಹಾನ್ ನಾಯಕರ ಜಯಂತಿಯನ್ನು ಆಚರಿಸುತ್ತೇವೆ. ಆದರೆ ವಿಶ್ವಕರ್ಮರ ಜಯಂತಿ ವಿಶೇಷವಾಗಿದ್ದು, ಒಂದು ಕಠಿಣವಾದ ಕಲ್ಲನ್ನು ಶಿಲೆಯನ್ನಾಗಿ ಮಾಡಿ ಆ ಶಿಲೆಗೆ ಭಾವ ತುಂಬಿ ಶಿಲೆಯನ್ನು ಕಂಡು ಇತಿಹಾಸವನ್ನು ಅರಿಯುವಂಥ ಮಹಾನ್ ಶಿಲ್ಪಿಕಾರ ಅಮರಶಿಲ್ಪಿ ಜಕಣಾಚಾರ್ಯವರಾಗಿದ್ದು, ಅವರ ಚರಿತ್ರೆ ಮತ್ತು ಅವರ ಕೌಶಲ್ಯ, ಶ್ರಮ ಇಂದಿನ ಯುವ ಪೀಳಿಗೆ ತಿಳಿಯುವಂಥ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ಆಚರಿಸುವ ಮುಖಾಂತರವಾಗಿ ಪ್ರತಿಯೊಬ್ಬರು ಕೂಡ ಅಮರಶಿಲ್ಪಿ ಜಕಣಾಚಾರ್ಯ ಇತಿಹಾಸವನ್ನು ತಿಳಿಯಬೇಕಿದೆ ಎಂದರು.
ದಿನಾಚರಣೆ ಏನಕ್ಕೆ ಆಚರಣೆ ಮಾಡೋದನ್ನ ನಾನು ಒಂದೆರಡು ಮಾತಲ್ಲಿ ನಾನು ಹೇಳ್ತೀನಿ. ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಕೆಲಸಗಳನ್ನ ನಮ್ಮ ಜಕಣಾಚಾರ್ಯ ಅವರು ಮಾಡಿದ್ದಾರೆ. ಹಾಗೂ ಸುಮಾರು ಒಂದು 900 ವರ್ಷದ ಹಿಂದೆ ದೇವಸ್ಥಾನಗಳು, ಗುಡಿ ಗೋಪುರಗಳನ್ನ ಹಿಂದೂ ಜೀವಂತವಾಗಿ ನಾವು ಕಾಣ್ತಾ ಇದೀವಿ ಅಂತ ಹೇಳಿದ್ರೆ ಅವರ ಕೆತ್ತನೆಯಿಂದಲೇ ಸಾಧ್ಯ ಅಂತ ನಾನು ಹೇಳಕ್ ಬಯಸ್ತೀನಿ. ಮತ್ತು ಅವ್ರು ಮಾಡಿರುವಂತಹ ಕೆಲಸಗಳು ಎಷ್ಟು ಶಾಶ್ವತವಾದ ಕೆಲಸ ಅಂತ ಹೇಳಿದ್ರೆ, ಈ ಸೂರ್ಯ ಚಂದ್ರ ಎಷ್ಟು ದಿನ ಇರ್ತಾನೋ ಅಲ್ಲಿವರೆಗೂ ಅವ್ರು ಮಾಡಿರೋ ಕೆಲಸ ಶಾಶ್ವತ ಆಗಿ ಉಳಿಯುತ್ತೆ ಅನ್ನೋದನ್ನ ನಾನು ಈ ಸಮಯದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಈ ಜನವರಿ 1 ಯಾಕೆ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಸಂಸ್ಮರಣ ದಿನಾಚರಣೆ ಆಗ್ಬೇಕು ಅನ್ನೋದಕ್ಕೆ ನಮ್ಮ KP Nanjundi ಅಣ್ಣವರು ಹೋರಾಟ ಮಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರಿದ್ದಾಗ ತುಂಬಾ ಹೋರಾಟ ಮತ್ತು ತುಂಬಾ ಶ್ರಮದಿಂದ ಈ ಕಾರ್ಯಕ್ರಮ ಮಾಡೋದಕ್ಕೆ ತುಂಬಾ ಒಗ್ಗಟ್ಟಾಗಿ ನಮ್ಮವರೆಲ್ಲ ಸೇರಿ ಜಕಣಾಚಾರ್ಯ ಅವರ ಸಂಸ್ಮರಣೆ 1ನೇ ತಾರೀಕು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಆದೇಶ ಹೊರಡಿಸೋದಕ್ಕೆ ಸುಮಾರು ಒಂದು 7-8 ವರ್ಷಗಳಿಂದ ಸಿದ್ದರಾಮಯ್ಯನವರಿಗೆ ಮತ್ತೆ ಯಾವ ಸರ್ಕಾರ ಬಂದ್ರು ಅವರಿಗೆ ರಿಕ್ವೆಸ್ಟ್ ಮಾಡಿ ಸತತ ಒಂದು 7-8 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವರೆಲ್ಲರಿಗೂ ಕೃತಜ್ಞತೆ ಹೇಳೋದಕ್ಕೆ ನಾವು ಬಯಸ್ತೀವಿ. ಜಕಣಾಚಾರ್ಯ ಅವರ ಒಂದು ಎರಡು ಮಾತುಗಳನ್ನು ಹೇಳ್ಬೇಕಂತ ಹೇಳಿ ದಂಡಾಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ.
ಎಲ್ಲರಿಗೂ ಬೆಳಗಿನ ಶುಭಾಶಯಗಳು, ಬೆಳಗಿನ ಶುಭೋದಯಗಳು ಕೂಡ. ಮೊದಲಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ದೇವರು ತಮಗೆಲ್ಲ ಆರೋಗ್ಯ ಆಯುಷ್ ಕೊಟ್ಟು ಈ ವರ್ಷ ತುಂಬಾ ಶುಭಕರವಾಗಿ ನಿಮ್ಮೆಲ್ಲ ಆಯುಷು ಮತ್ತೆ ಈ ಮುಂದಿನ ವರ್ಷ ಅಂತ ಭಾವಿಸ್ತೀನಿ, ಬಯಸ್ತೀನಿ. ಇವತ್ತು ವರ್ಷದಲ್ಲಿ ಸುಮಾರು ಜಯಂತಿಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇರ್ತೀವಿ. 50ಕ್ಕೂ ಹೆಚ್ಚು ಜಯಂತಿಗಳನ್ನ ನಾವು ಮಾಡ್ತೀವಿ. ಅದರಲ್ಲಿ ವಿಶೇಷವಾದಂತಹ ಇವತ್ತು ಅಮರಶಿಲ್ಪಿ ಜಕ್ಕಣಾಚಾರ್ಯವರ ಒಂದು ಜಯಂತಿ ಸ್ಮರಣೀಯ ದಿನ. ಏನು ಅವರು ಎಲ್ಲಿ ಹುಟ್ಟಿದ್ರು? ತುಮಕೂರು ಜಿಲ್ಲೆಯ ಒಂದು 9 ಕಿಲೋಮೀಟರ್ ಹತ್ತಿರದಲ್ಲಿ ಕ್ರೀಡಾಪುರ ಅಂತ ಒಂದು ಗ್ರಾಮದಲ್ಲಿ ಹುಟ್ಟುತ್ತಾರೆ. ಆ ಕ್ರೀಡಾಪುರ ಹೋಗಿ ಕೈದಾಳ ಆಗೋದೇ ನಮ್ಮ ಜಕ್ಕಣಾಚಾರ್ಯರವರ ಸಾಧನೆ ಮತ್ತು ಚರಿತ್ರೆ. ಸಹಜವಾಗಿ ಒಬ್ಬ ವ್ಯಕ್ತಿಯ ಭಾವನೆಗಳನ್ನ ಮತ್ತೆ ಅವನ ಅನಿಸಿಕೆಗಳನ್ನ, ಅವನ ಆಲೋಚನೆಗಳನ್ನ ನಮ್ಮ ಪದಗಳಲ್ಲಿ ಹಿಡಿದಿಡೋದೇ ಕಷ್ಟ. ಹಾಗಿದ್ದಾಗ ಅದನ್ನ ಒಂದು ಕವನ ಬರೀತಾನೆ ಅಂದ್ರೆ ಅವನೊಂಥರ ಆ ಕವನಕ್ಕೆ ಅವನು ಬ್ರಹ್ಮ ಇದ್ದಾಗೆ. ಅದೇ ಭಾವನೆಗಳನ್ನ, ಆ ಆಲೋಚನೆಗಳನ್ನ, ಅವನ ಅನಿಸಿಕೆಗಳನ್ನ ಒಂದು ಚಿತ್ರ ರೂಪದಲ್ಲಿ ಬಿಡಿಸಿ ಚಿತ್ರನೇ ಮಾತಾಡುವಾಗೆ ಮಾತಾಡುತ್ತೆ. ಪೇಪರ್ ಮೇಲೆ ತೆಳುವಾದ ಬಿಳಿ ಹಾಳೆಯ ಮೇಲೆ ಅವನ ಭಾವನೆಗಳನ್ನ ಕೇಂದ್ರೀಕೃತ ಮಾಡಿ ಅದನ್ನ ನಾಲ್ಕು ಜನಕ್ಕೆ ಅರ್ಥ ಆಗೋ ರೀತಿಯಲ್ಲಿ ಭಾಷೆನೇ ಇಲ್ಲದೆ ಪೇಪರ್ ನೋಡಿ, ಚಿತ್ರನೇ ನೋಡಿ ಇವೆಲ್ಲ ಅರ್ಥ ಮಾಡ್ಕೊಬೇಕಂದ್ರೆ ಇನ್ನೂ ಕಷ್ಟಕರವಾದಂತ ವಿಚಾರ. ಅಂತವರಲ್ಲಿ ಜಗತ್ತಿನಲ್ಲಿ ನೈಸರ್ಗಿಕವಾಗಿ ನಮಗೆ ಸಿಗ್ತಕ್ಕಂತಹ ಒಂದು ಅತೀ ಕಷ್ಟ ಮತ್ತು ಕಠಿಣ ಜಟಿಲವಾದಂತಹ ವಸ್ತು ಕಲ್ಲು. ಆ ಕಲ್ಲನ್ನು ಕೂಡ ಒಂದು ರೂಪ ಕೊಟ್ಟು ಅದಕ್ಕೊಂದು ಜೀವ ಕೊಡ್ಬೇಕಂದ್ರೆ ಶಿಲ್ಪಿಗ ಅವನ ಬ್ರಹ್ಮಾನ ಅಂತ ಕರೀತೀವಿ ನಾವು. ಇವತ್ತು ಪ್ರಪಂಚದ ಎಷ್ಟೋ ಸಾವಿರಾರು ವರ್ಷಗಳ ಇತಿಹಾಸಗಳನ್ನ ಹೇಳ್ತಾ ಇರೋದು ಕೇವಲ ಶಿಲೆಗಳು ಮಾತ್ರ. ಶಿಲ್ಪಕಲೆಗಳ ಮತ್ತೆ ಶಿಲೆಗಾರರ ಒಂದು ಸಾಧನೆ ಏನಿದೆ ಅಂತ ಇವತ್ತಿಗೂ ಕೂಡ ಇನ್ನು 100 ವರ್ಷ ಸೂರ್ಯಚಂದ್ರ ಇರಷ್ಟು ವರ್ಷವೂ ಕೂಡ ನಮ್ಮ ವಿಶ್ವಕರ್ಮ ಜನಾಂಗದವರ ಸಾಧನೆಗಳು ಶಾಶ್ವತವಾಗಿ ಉಳಿಯುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಜಕ್ಕಣಾಚಾರ್ಯರು ವಿಶೇಷವಾಗಿ ಅವ್ರದ್ದು ಹೇಳ್ತಾ ಹೋದ್ರೆ, ಮೊದಲಿಗೆ ಅವರು ಸಾಮಾನ್ಯರಂತೆ ಹುಟ್ಟಿ ಬೆಳೆದು ಮದುವೆನೂ ಆಗ್ತಾರೆ. ತುಂಬಾ ಕೆಲವೇ ದಿನಗಳಲ್ಲಿ ಅವರು ತಮ್ಮ ಕನಸು ಮತ್ತೆ ಉಸಿರಾಗಿರ್ತಕ್ಕಂಥ ಶಿಲ್ಪಕಲೆ ಮುಂದೆ ಹೋಗಿ ಅವರು ಬೇಲೂರು, ಹಳೆಬೀಡು ಆ ಕಡೆ ಹೋಗಿ ಶಿಲ್ಪಕಲೆಗೆ ಒತ್ತು ಕೊಡ್ತಾರೆ. ಕುಟುಂಬಕ್ಕೆ ಹೆಚ್ಚಿಗೆ ಒತ್ತು ಕೊಡ್ಲಿಲ್ಲ ಅವರು. ಬೇಲೂರು ಇರ್ತಕ್ಕಂಥ ಚೆನ್ನಕೇಶ್ವರ ದೇವಸ್ಥಾನ ಆಗ್ಬೋದು, ಹಳೆಬೀಡು ಇರ್ತಕ್ಕಂಥ ಹೊಯ್ಸಳೇಶ್ವರ ಟೆಂಪಲ್ ಆಗ್ಬೋದು, ಸೋಮೇಶ್ವರ ದೇವಸ್ಥಾನ ಒಂದ್ಸರಿ ನೋಡಿದ್ರೆ ಆಗಿನ ಕಾಲದಲ್ಲಿ ಯಾವುದೇ ಒಂದು ಟೆಕ್ನಾಲಜಿ ಇರ್ಲಿಲ್ಲ, ಯಾವುದೇ ಒಂದು ವೈಜ್ಞಾನಿಕ ಇರಲಿಲ್ಲ, ಯಂತ್ರೋಪಕರಣ ಇರಲಿಲ್ಲ. ಆ ಕಾಲದಲ್ಲಿ ಒಬ್ಬ ವ್ಯಕ್ತಿ ಅಂತ ಕಠಿಣವಾದ ವಸ್ತುನ ಏನ್ ತನಗೆ ಭಾವನೆಗಳಿಗೆ ತಕ್ಕಂತೆ ಕೆತ್ತನೆ ಮಾಡಿದ್ದಾನೆ. ಒಬ್ಬ ಶಿಲಾ ಬಾಲಿಗೆ ಒಂದು ನೋಡ್ಬೇಕು ನೀವು ಹೊರಗಡೆ ಹೋಗಿ ಹಂಪಿಯಲ್ಲಿ ಆಗ್ಬೋದು, ಇದ್ರಲ್ಲಿ ಬೇಲೂರು ಹಳೆಬೀಡಲ್ಲಿ ಶಿಲಾಬಲಿನ ಆಗ್ಬೋದು, ಒಂದು ಕಂಬಗಳನ್ನ ಆಗ್ಬೋದು, ಆ ದೇವತೆಗಳನ್ನ ಆಗ್ಬೋದು, ಒಂದೊಂದು ಸಣ್ಣ ಸಣ್ಣ ಮೈನೂರು ಸಂಗತಿಗಳನ್ನು ಕೂಡ ಅವನು ಹೇಗೆ ಆ ಕಲ್ಲಿನ ಮೇಲೆ ಕೆತ್ತನೆ ಮಾಡಿದ್ರೆ ಅಂದ್ರೆ ಆ ಮಹಾನ್ ವ್ಯಕ್ತಿ ಮತ್ತೆ ಈ ಭೂಮಿ ಮೇಲೆ ಹುಟ್ಟಲ್ಲ ಅಂತ ವ್ಯಕ್ತಿ ಮತ್ತೆ ನಾವ್ಯಾರು ನೋಡಕ್ಕೆ ಆಗಲ್ಲ ಅಂತ ಮಹಾನ್ ವ್ಯಕ್ತಿಯನ್ನು ನೆನೆಸ್ಕೊಂಡು ಅವ್ರ ಬಗ್ಗೆ ನಾವು ಜಯಂತಿ ಮಾಡ್ತಾ ಇರೋದು ನಮ್ಮೆಲ್ಲರ ಭಾಗ್ಯ ಅಂತ ನಾವೆಲ್ಲ ಭಾವಿಸ್ತೀವಿ.
ಒಂದು ನೋವಿನ ಸಂಗತಿ ಏನಂದ್ರೆ, ಅಂತ ಮಹಾನ್ ವ್ಯಕ್ತಿಗೆ ಹೆಚ್ಚಿಗೆ ಮನ್ನಣೆ ಸಿಗ್ಲಿಲ್ಲ ನಮ್ಮ ಯುವ ಪೀಳಿಗೆಯಲ್ಲಿ. ನಮ್ಮ ಯುವಕರಲ್ಲಿ ಒಬ್ಬ ಹೀರೋ ಬಗ್ಗೆ ಪರಿಚಯ ಇದೆ, ಒಬ್ಬ ಕ್ರೀಡಾಪಟು ಬಗ್ಗೆ ಪರಿಚಯ ಇದೆ. ಅಂದ್ರೆ ಇಂಥ ಮಹಾನ್ ಸಾಧಕರ ಪರಿಚಯ ಸುಮಾರು ನಮ್ಮ ಯುವ ಪೀಳಿಗೆಗೆ ಇಲ್ಲ ಅನ್ನೋದೊಂದು ನೋವಿನ ಸಂಗತಿ. ಮುಂದಿನ ದಿನಗಳಲ್ಲಿ ಆ ಮಹಾನ್ ವ್ಯಕ್ತಿಯ ಸಾಧನೆಗಳನ್ನ 100 ಪಟ್ಟು 4 ಜನಕ್ಕೆ ನೀವೆಲ್ಲರೂ ಹೇಳೋ ತರ ಆಗ್ಲಿ, ಈ ಮುಂದಿನ ಪೀಳಿಗೆಗಳು ಮರೆಯದಿರ ಆಗ್ಲಿ. ಹಾಗಾಗಿ ಕರ್ನಾಟಕ ರಾಜ್ಯನೂ ಕೂಡ ಕರ್ನಾಟಕ ಪುರಸ್ಕಾರ ಕೊಡ್ತಾ ಇದೆ. ವಿಶ್ವಕರ್ಮ ಜನಾಂಗದಲ್ಲಿ ಶಿಲ್ಪಿಗಳಿಗೆ, ಉತ್ತಮ ಶಿಲ್ಪಗಾರರಿಗೆ ಅವಾರ್ಡ್ಸ್ ಕೊಡ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಕೂಡ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಂತ ಮಾಡಿದೆ. ಎಂಟು ಬಿಗಿನಿಂಗ್ ಇಂದ ನಿಮ್ಗೆ ಏನು ಧನ ಸಹಾಯ ಬೇಕು ಅದೆಲ್ಲ ಮಾಡ್ಕೊಂಡು ನಿಮ್ಗೆ ಎಲ್ಲಾ ರೀತಿಗಳು ಸಹಾಯ ಮಾಡ್ತಾ ಇದೆ. ಅವರ ಸಾಧನೆಗಳು ಹೇಳ್ತಾ ಹೋದ್ರೆ ಹೇಳಿದಲ್ಲ, ನಮ್ಮ ಚೆನ್ನಕೇಶವ ಟೆಂಪಲ್ ಇಂದ ಸೋಮೇಶ್ವರ ಟೆಂಪಲ್ ಕೂಡ, ಮತ್ತೆ ಅವರು ಕುಗ್ರಾಮ ಆದಂತಹ, ಅವರ ಹುಟ್ಟಿದ ಗ್ರಾಮ ಆದಂತಹ ಕೈಲಾಳ ಅಲ್ಲೂ ಕೂಡ ಅವರು ಚೆನ್ನಕೇಶ್ವರ ದೇವಸ್ಥಾನ ಮಾಡಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಆ ಮಹಾನ್ ವ್ಯಕ್ತಿಯ ನಡೆದು ಬಂದ ದಾರಿಗಳನ್ನ ನಾವು ನೆನೆಸ್ಕೊಂಡು ಆ 30-40 ವರ್ಷ ಬರೀ ಕೆತ್ತನೆಗೆನೆ ಸಮಯ ಕಳೆದಿದ್ದಾರೆ. ನಾವು ಹೇಳೋದಕ್ಕೆ ಎರಡೇ ಮಾತು, ಬೇಲೂರು ಒಂದು ಟೆಂಪಲ್ ಮಾಡಿದ್ದಾರೆ, ಹಳೆಬೀಡು ಒಂದು ಟೆಂಪಲ್ ಮಾಡಿದ್ದಾರೆ ಅಂತ. ಬೇಲೂರು ದೇವಸ್ಥಾನ ಕೆತ್ತನೆ ಮಾಡೋದಕ್ಕೆ 25 ವರ್ಷ ತಗೊಳ್ತಾರೆ, ಹಳೇಬೀಡು ದೇವಸ್ಥಾನ ಕೆತ್ತನೆ ಮಾಡಕ್ಕೆ 16 ವರ್ಷ ತಗೊಳ್ತಾರೆ, ಸೋಮೇಶ್ವರನ್ ಟೆಂಪಲ್ ಕೆತ್ತನೆ ಮಾಡೋದಕ್ಕೆ 10 ವರ್ಷ ತಗೊಳ್ತಾರೆ. ಅಂದ್ರೆ ಅವರ ಆಯುಷನ್ನ ಟೆಂಪಲ್ಗೆ ಮತ್ತೆ ಕಲೆಗೆನೆ ಅವರು ಮುಡುಪಾಗಿಟ್ಟಿದ್ದಾರೆ. ಅಂತ ಮಹಾನ್ ವ್ಯಕ್ತಿ ನೆನೆಸ್ಕೊ ಈ ದಿನ ನಾವೆಲ್ಲರೂ ಕೂಡ ಅಂತ ಮಹಾನ್ ವ್ಯಕ್ತಿ ನಡೆದಂತ ದಾರಿಯಲ್ಲಿ ನಡೆಯೋಣ. ಅವರ ಮೌಲ್ಯಗಳನ್ನ ನಾವೆಲ್ಲ ಒಂದು.